akashavani ಕನ್ನಡ ಭಾರತಿ ಸಾಹಿತ್ಯ ಸಂಚಿಕೆ. ಇಂದಿನ ಕಾರ್ಯಕ್ರಮದಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ LakshmeeshaTolpadi ಅವರು ಮಹಾಭಾರತದ ಕುರಿತು ಮಾತನಾಡಲಿದ್ದಾರೆ.
ವೇದಗಳನ್ನು ವಿನ್ಯಾಸ ಮಾಡಿ, ವ್ಯವಸ್ಥೆ ಮಾಡಿ, ಬ್ರಹ್ಮಸೂತ್ರಗಳನ್ನು ರಚನೆ ಮಾಡಿ, ಅಷ್ಟಾದಶ ಪುರಾಣಗಳನ್ನು ಎಲ್ಲರೂ ಅವರ ಹೆಸರು ವ್ಯಾಸ ಅಂತಲೇ ಬರೆದವರು ಯಾರಂದರೆ ಬೇರೆ ಬೇರೆ ಇರ್ಲಿಕ್ಕೆ ಸಾಕು. ಅದರ ಒಟ್ಟು ಒಂದು ಸಂಪ್ರದಾಯ ಹೇಗೆ ಬಂದಿದೆ ಅಂತ ಹೇಳಿದರೆ, ಈ ವಾಂಗ್ಮಯದ ಕೆಲಸ ಮಾಡಿದವರು ಅವರು ವೇದವ್ಯಾಸರು. ಆದ್ದರಿಂದ ಅವರಿಗೆ ವೇದವ್ಯಾಸ ಅಂತ ಹೆಸರು. ಅಂಥವರು ಮಹಾಭಾರತವನ್ನು ಬರೆದು ಒಂದು ಭಾಳ ವಿಶೇಷವಾದ ಪರಿಣಾಮಕ್ಕೆ ಮಹಾಭಾರತದ ಕರ್ತೃಗಳಾದ ವೇದವ್ಯಾಸರೇ ಒಳಗಾದರು ಅಂತ ಭಾಗವತದಲ್ಲಿದೆ. ಮಹಾಭಾರತದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಸೂಚನೆ ಇದೆ, ಅದು ವಿಸ್ತಾರವಾಗಿ ಭಾಗವತದಲ್ಲಿದೆ. ಭಾಗವತದಲ್ಲಿ ಹೇಗಿದೆ ಅಂದರೆ, ಮಹಾಭಾರತವನ್ನು ಬರೆದ ಮೇಲೆ ರಚಯಿತರಾದ ವೇದವ್ಯಾಸರಿಗೆ ಖಿನ್ನತೆ ಕಾಡಿತು. ತಾವು ದಯಮಾಡಿ ಯೋಚನೆ ಮಾಡಿ, ಯಾವುದಾದ್ರೂ ಒಂದು ಕೃತಿಯನ್ನು ಬರೆದ ಮೇಲೆ ಅದು ಒಳ್ಳೆಯದು ಕೆಟ್ಟದ್ದು, ಅದು ಅದರಲ್ಲಿ ಬೇರೆ ಬೇರೆ ವಾದಗಳಿರ್ಬೋದು, ಅದೆಲ್ಲ ಇರ್ಲಿಕ್ಕೆ ಸಾಕು. ಕೃತಿ ಅಂದರೆ ಅದು ಅದರಲ್ಲಿ ಇದೆಲ್ಲ ಇದೆ, ಈ ವಾದಾಂಶಗಳು ಅವು ಅವುಗಳೆಲ್ಲ ಇವೆ. ಆದರೆ ಒಂದು ಕೃತಿ ಬರೆದಾದ ಮೇಲೆ ಯಾರಿಗೇ ಆಗಿದ್ದರೂ ಕೂಡ ಒಂದು ರೀತಿಯ ತೃಪ್ತಿ, ನೆಮ್ಮದಿ, ಬರೆದಾಯ್ತಲ್ಲ ಅಂತ, ಹೇಗೆ ಬರ್ತೋ ಗೊತ್ತಿಲ್ಲ, ಆದರೆ ಒಂದು ಬರೆದಾಯ್ತಲ್ಲ ಅಂತ ಒಂದು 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 ನಿರಾಳತೆ ಉಂಟಾಗ್ತದೆ ಸಾಮಾನ್ಯವಾಗಿ. ಅದರ ಬದಲಿಗೆ ವೇದವ್ಯಾಸರಿಗೆ ಇಷ್ಟು ದೊಡ್ಡ ಕೃತಿಯನ್ನು, ಅಷ್ಟು ದೊಡ್ಡ ಕೃತಿ ಜಗತ್ತಿನಲ್ಲಿಯೇ ಇಲ್ಲ ಮಹಾಭಾರತದಂಥದ್ದು, ಬರೆದ ಮೇಲೆ ಖಿನ್ನತೆ ಕಾಡಿತು. ಪಾಶ್ಚಾತ್ಯ ಕಾವ್ಯಮೀಮಾಂಸೆಯಲ್ಲಿ ಸಿಕ್ಕಿದ ಪದ ಅದು ಯಾವುದು ಅಂದರೆ ಎಪಿಕ್ ಮೆಲಂಕಲಿ ಅಂತ. ಆ ಪದ ಸಿಕ್ಕಿದಾಗ ನನಗೆಷ್ಟು ಇಷ್ಟ ಆಯಿತು ಅಂದರೆ, ಮೆಲಂಕಲಿಯನ್ನು ಕುರಿತೇ ಇರುವ ಪದ ಪದವಾಗಿದ್ದರೂ ಕೂಡ ಅದು ಆ ಪದ ಸಿಕ್ಕಿದ ಕೂಡಲೇ ಇದು ನಿಜವಾಗಿ ವ್ಯಾಸರಿಗೆ ಮಹಾಭಾರತವನ್ನು ಬರೆದು ಆದದ್ದು ಏನು ಅಂತ ಕೇಳಿದರೆ ಅದು ಎಪಿಕ್ ಮೆಲಂಕಲಿ. ಎಪಿಕ್ ಮೆಲಂಕಲಿ ಅಂದರೆ ಮಹಾಕಾವ್ಯದ ಒಳ ನೋಟದಿಂದ ಮನಸ್ಸಿಗೆ ಉಂಟಾಗತಕ್ಕ ಖಿನ್ನತೆ, ವಿಷಾದ, ಇದು ವ್ಯಾಸರಿಗೆ ಉಂಟಾಯಿತು. ಇಡೀ ನಮ್ಮ ಸೃಷ್ಟಿಶೀಲತೆಯ ಒಂದು ಚರಿತ್ರೆಯನ್ನು ಇದು ಹೇಳ್ತದೆ. ದೊಡ್ಡ ಗ್ರಂಥವನ್ನು ಬರೆದ ಮೇಲೆ ಪ್ರಶಸ್ತಿಯ ಸಂಗತಿ ಬಿಡಿ, ಅದು ಏನೂ ಅಲ್ಲ. ಒಂದು ಗ್ರಂಥವನ್ನು ಬರೆದ ಮೇಲೆ ಹೇಳಬೇಕಾದ್ದನ್ನು ಹೇಳಿದ ಮೇಲೆ ತನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಸಮಗ್ರವಾಗಿ ಒಂದು ಜೀವನದ ದರ್ಶನವನ್ನು ಮುಂದೆ ಇಟ್ಟ ಮೇಲೆ ಉಂಟಾಗತಕ್ಕ ವಿಷಾದ. ಇದಕ್ಕೆ ಏನು ಹೇಳ್ತೀರಿ ನೀವು? ಅಂಥ ಗ್ರಂಥ ಇರೋದು ಮಹಾಭಾರತ ಒಂದೇ. ಇದು ನನ್ನನ್ನು ಹಿಡಿಯಿತು. ಈ ಮಹಾಭಾರತ ನನ್ನನ್ನು ಹಿಡಿಯುವುದಕ್ಕೆ ಕಾರಣವಾದದ್ದು ಇದು ಒಂದು ವಿಶೇಷ ಸಂಗತಿ ಅಂತ ಬರೆದು ಹೇಳಿದ ಮೇಲೆ ಉಂಟಾಗುವ ವಿಷಾದ ಇದು ಕಲೆಯ ಸ್ತರವನ್ನು ಮೀರಿ ಆಧ್ಯಾತ್ಮಿಕವಾಗಿ ನಮ್ಮನ್ನು ಮುಟ್ತದೆ. ಕಲೆಯಲ್ಲಿ ಏನಾಗ್ತದೆ ಅಂದರೆ, ತಾನು ಅದನ್ನು ಪ್ರದರ್ಶನ ಮಾಡಿದ ಮೇಲೆ, ಹೇಳಿದ ಮೇಲೆ, ಪ್ರಕಟಿಸಿದ ಮೇಲೆ, ಭಾವಾಭಿವ್ಯಕ್ತಿ ಆದ ಮೇಲೆ ಒಂದು ರೀತಿ ಅದು ಒಂದು ಒಂದು ಸಮಾಧಾನವನ್ನು ಉಂಟು ಮಾಡಬೇಕು. ಅದು ಭಾ ಅಭಿವ್ಯಕ್ತಿಯಾಗುವುದಕ್ಕೋಸ್ಕರ ತುಡಿತಾ ಇದ್ದ, ದಯಮಾಡಿ ಆಲೋಚನೆ ಮಾಡಿ, ಅಭಿವ್ಯಕ್ತಿ ಆಗುವುದಕ್ಕೋಸ್ಕರ ತುಡಿತಾ ಇದ್ದ ಭಾವನೆಗಳೆಲ್ಲ, ವಿಚಾರಗಳೆಲ್ಲ ಅಭಿವ್ಯಕ್ತಿ ಆದ ಮೇಲೆ ಕಮ್ಮಿ ಆಗಬೇಕು. ಆ ಒತ್ತಡಗಳೆಲ್ಲ ಸ್ವಾಭಾವಿಕವಾಗಿ ಕಡಿಮೆ ಆಗ್ತದೆ. ಬಹಳ ದೊಡ್ಡ ಕಲಾವಿದರಾದ ವ್ಯಾಸರಿಗೆ ಹೇಳಿದ ಮೇಲೆ ಹೇಳುವ ಮುಂಚೆ ಇದ್ದ ವಿಷಾದಕ್ಕಿಂತ ದಟ್ಟವಾದ ವಿಷಾದ, ಗಾಢವಾದ ವಿಷಾದ ಕಾಡಿತು ಅಂತ ಮಹಾಭಾರತದಲ್ಲಿ ಕೊನೆಯಲ್ಲಿ ವ್ಯಾಸರದೊಂದು ಮಾತಿದೆ. ಏನು ಅಂದರೆ, ನಚ ಕಶ್ಚಿತ್ ಶೃಣೋತಿ ಮಾಂ, ನನ್ನ ಮಾತನ್ನು ಯಾರೂ ಕೇಳ್ತಾ ಇಲ್ಲ. ಇಷ್ಟೆಲ್ಲ ಹೇಳಿದ ಮೇಲೆ ಅವರಷ್ಟು ಮಾತಾಡಿದವರು ಯಾರೂ ಇಲ್ಲ. ಅವರಷ್ಟು ಅಷ್ಟು ಮಾತಾಡಿದ ಮೇಲೆ ಕೊನೆಯ ಮಾತಾಗಿ ಅವರು ಹೇಳ್ತಾ ಇರೋದು, ಧರ್ಮಾದರ್ಥಶ್ಚ ಕಾಮಶ್ಚ ಸಕಿಮರ್ಥಮನ್ನ ಸೇವ್ಯತೆ ನಚ ಕಶ್ಚಿತ್ ಶೃಣೋತಿ ಮಾಂ. ಒಬ್ಬನೇ ಒಬ್ಬ ಮನುಷ್ಯ ನನ್ನ ಮಾತನ್ನು ಕೇಳುವವನಿಲ್ಲ, ಕೇಳುವ ಹಾಗೆ ಕೇಳುವವನಿಲ್ಲ ಅಂತ, ಓದುವ ಹಾಗೆ ಓದಿದವನಿಲ್ಲ ಅಂತ. ಕಾಲಕ್ಷೇಪಕ್ಕೆ ಓದಿದ್ದಾರೆ, ಹರಿಕತೆ ಮಾಡುವುದಕ್ಕೆ ಓದಿದ್ದಾರೆ, ಇನ್ನು ಅನೇಕ ಕಾರಣಗಳಿಗೋಸ್ಕರ ಓದಿದ್ದಾರೆ. ಅದರಿಂದ ಆಗಬಹುದಾದ ಪ್ರಯೋಜನಗಳು ಆಗಿರಲಿಕ್ಕೂ ಸಾಕು, ಆಗದೇ ಇರಲಿಕ್ಕೂ ಸಾಕು, ಓದಬೇಕಾದ ಹಾಗೆ ಓದಿಲ್ಲ. ಈ ಮಹಾಭಾರತದಲ್ಲಿ ಹಾಗಾದರೆ ಮೌನದ ಮಹತ್ವ ಹೆಚ್ಚು, ಮಾತಿನ ಮಹತ್ವ ಹೆಚ್ಚು. ವ್ಯಾಸರಿಗೆ ಇದ್ದ ಉದ್ದೇಶ ಏನು ಅಂದರೆ, ಸಮಗ್ರವಾಗಿ ಬದುಕನ್ನು ಹಿಡಿಬೇಕು, ಹೇಳಬೇಕು ಸಮಗ್ರವಾಗಿ. ನಮ್ಮಲ್ಲಿ ಏನಾಗ್ತದೆ ಅಂದರೆ, ಸಮಗ್ರವಾಗಿ ಬದುಕನ್ನು ನೋಡಿದವನು ನೋಡಬೇಕು ಅಂತ ಯಾರಿಗಿದ್ದರೂ ಕೂಡ ನಮ್ಮ ಪರಂಪರೆಯಲ್ಲಿ ಹೇಗಿದೆ ಅಂದರೆ, ಸಮಗ್ರವಾಗಿ ನೋಡಿದವನು ದೇವರು ಅಂತ. ಸಾವಿರ ಕಣ್ಣುಗಳಿಂದ ಲೋಕವನ್ನು ನೋಡಿದ್ದಾನೆ. ಈ ಜೀವ ಜಾಲವನ್ನು, ಜೀವನ ಪ್ರವಾಹವನ್ನು ಸಾವಿರ ಕಣ್ಣುಗಳಿಂದ ನೋಡಿದವನು ದೇವರು. ಆದದ್ದರಿಂದ ಸಮಗ್ರ ಎನ್ನುವ ಮಾತು ಬಂದ ಕೂಡಲೇ ಅದು ದೇವರಿಗೆ ಸಂಬಂಧಪಟ್ಟ ಸಂಗತಿ. ಪೂರ್ಣ, ಪರಿಪೂರ್ಣ ಎನ್ನುವ ಸಂಗತಿ ಬಂದ ಕೂಡಲೇ ಅದು ದೇವರಿಗೆ ಸಂಬಂಧಪಟ್ಟದ್ದಾಗಿ ಒಂದು ಮಹಾಕಾವ್ಯ ಸಮಗ್ರ ದೃಷ್ಟಿ ಅದಕ್ಕೆ ಬಂತು ಅಂತಾದ ಕೂಡಲೇ ಅದು ಇದ್ದಕ್ಕಿದ್ದ ಹಾಗೆ ಆಧ್ಯಾತ್ಮಿಕವಾಗಿ at once it becomes philosophical treatise. ನಮ್ಮ ಸಾಂಸಾರಿಕವಾದ ಅನುಭವಗಳ ಮೇಲೆ, ಲೌಕಿಕವಾದ ಅನುಭವಗಳ ಮೇಲೆ ನಿಂತಿರತಕ್ಕ ಒಂದು ಗ್ರಂಥ ತನ್ನ ಸಮಗ್ರ ದೃಷ್ಟಿಯ ಒಂದು ಪಾಕವನ್ನು ಅದು ಹೇಳುವುದಕ್ಕೆ ಹೊರಟಿದೆ ಅಂತ ಗೊತ್ತಾದ ಕೂಡಲೇ ಅದೇ ಏನಾಗ್ತದೆ ಅಂದರೆ, ಅದು ಸಮಗ್ರ ದೃಷ್ಟಿ ಎನ್ನುವುದು ಭಗವಂತನಿಗೆ ಸಂಬಂಧಪಟ್ಟದ್ದಾದ್ದರಿಂದ ಅದು ಆ ಕೂಡಲೇ ಏನೂ ಭಂಗ ಇಲ್ಲದೆ, ಲೌಕಿಕತೆಗೆ ಯಾವ ಊನವೂ ಇಲ್ಲದೆ, ಅದು ತನ್ನಿಂದ ತಾನೇ at once it becomes philosophical, spiritual, ಆಧ್ಯಾತ್ಮಿಕವಾಗ್ತದೆ. ಆದದ್ದರಿಂದ ಮಹಾಭಾರತಕ್ಕೆ ಲೌಕಿಕವಾದದ್ದು ಅಂತ ಎಷ್ಟು ಅದಕ್ಕೆ ಕೀರ್ತಿ ಇದ್ದರೂ ಕೂಡ ಅದು ಅದೇ ಕಾಲಕ್ಕೆ ಲೌಕಿಕವಾದದ್ದರಿಂದಲೇ ಅದು ಆಧ್ಯಾತ್ಮಿಕವೂ ಆಗಿದೆ. ಜೈನ ಧರ್ಮೀಯನಾದುದರಿಂದ ಪಂಪ ಮಹಾಭಾರತವನ್ನು ಬೆಳಗುವೆನಲ್ಲಿ ಲೌಕಿಕಮಂ ಅಂತ ಹೇಳಿದ. ಅದರ ನಿಜವಾದ ಅರ್ಥ ಏನು ಅಂದರೆ, ಇದಕ್ಕೆ ಆಧ್ಯಾತ್ಮಿಕವಾದ ಅರ್ಥವೂ ಇದೆ, ಅದನ್ನು ಸ್ವಲ್ಪ ಓಸರಿಸಿ ನಾನು ಲೌಕಿಕ ಪ್ರಾಧಾನ್ಯವನ್ನು ಕೊಟ್ಟು ಮಾತಾಡ್ತಾ ಇದ್ದೇನೆ, ಹೇಳ್ತಾ ಇದ್ದೇನೆ, ಕಾವ್ಯವನ್ನು ಮಾಡ್ತಾ ಇದ್ದೇನೆ ಅಂತ. ಬೆಳಗುವೆನಲ್ಲಿ ಲೌಕಿಕಂ ಅಂದರೆ ಲೌಕಿಕವನ್ನು ಮಾತ್ರ ಅಂತಲ್ಲ, ನಾನು ಮಾಡ್ತಾ ಇರುವುದು ಆಧ್ಯಾತ್ಮಿಕವಾಗಿಯೂ ಆಧ್ಯಾತ್ಮಿಕ ಅರ್ಥಗಳಿಂದ ತುಂಬಿದೆ ಅಂತ ಇರತಕ್ಕ ಮಹಾಭಾರತವನ್ನು ಹಾಗೂ ನೋಡುವುದಕ್ಕೆ ಸಾಧ್ಯ. ನಾನು ಇದನ್ನು ಲೌಕಿಕವಾಗಿ ನೋಡ್ತೇನೆ ಅಂತ. ಸಮಗ್ರ ಅಂತ ಬಂದ ಕೂಡಲೇ, ಹಾಗೊಂದು ಭಾವನೆ ಬಂದ ಕೂಡಲೇ ಅದು ಕಾಲ ಪ್ರವಾಹವನ್ನು ನೋಡಿದ್ದು ಅಂತ. ಯಾವುದೋ ಒಂದು ಕಾಲದ ಕಾಲಘಟ್ಟದ ಒಂದು ಸಂಗತಿಯನ್ನು, ಒಂದು ಪಾತ್ರದ ಮನಸ್ಸಿಗೆ ಮಾತ್ರ ನಿಲುಕತಕ್ಕ ಸಂಗತಿಯನ್ನು ಅದು ಹೇಳ್ತಾ ಇಲ್ಲ. ಅದೊಂದು ಕಾಲ ಪ್ರವಾಹವನ್ನು ನಮ್ಮ ಮುಂದೆ ಮಂಡಿಸ್ತದೆ. ಪ್ರವಾಹದ ನಿರ್ದಾಕ್ಷಿಣ್ಯವನ್ನು ಮಂಡಿಸ್ತದೆ, ಪ್ರವಾಹದ ಕಠೋರತೆಯನ್ನು ಮಂಡಿಸ್ತದೆ, ಪ್ರವಾಹದ ನಿರ್ವೈಯಕ್ತಿಕತೆಯನ್ನು ಅದು ಮಂಡಿಸ್ತದೆ. ಇದೆಲ್ಲವೂ ಗಾಬರಿಗೊಳಿಸತಕ್ಕ ಸಂಗತಿ. ಕಾಲ ಪ್ರವಾಹವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಮತ್ತೆ ಮತ್ತೆ ಪುನರಾವರ್ತಿಗೊಳ್ಳತಕ್ಕ ಒಂದು ಸಂಗತಿ ಪ್ರವಾಹದಲ್ಲಿ ಗೊತ್ತಾಗ್ತದೆ. ನಾನು ಹೇಳ್ತಾ ಇರೋದು ನಿಮಗೆ ಎಷ್ಟು ಅವಗತ ಆಗ್ತದೋ ಇಲ್ಲವೋ ನಾನು ಹೇಳಲಾರೆ, ಆದರೆ ಮಹಾಭಾರತವನ್ನು ನೋಡಿದರೆ ಹಾಗೆ ಅನ್ನಿಸ್ತದೆ. ಇದೇನು ಅಂದರೆ ಕಾಲ ಪ್ರವಾಹವನ್ನು ಹೇಳತಕ್ಕ, ತೋರಿಸತಕ್ಕ ದಾರ್ಶನಿಕವಾದ ಒಂದು ಮಹಾಕಾವ್ಯ. ಆದರೆ ಆ ಪ್ರವಾಹವನ್ನು ಗಮನಿಸ್ತಾ ಇದ್ದರೆ ಮತ್ತೆ ಮತ್ತೆ ಮರುಕಳಿಕೆ ಉಂಟಾಗ್ತದೆ. ಪ್ರವಾಹ ಅಂದರೆ ಒಂದು ಅಲೆ ಹಿಂದೆ ಮತ್ತೊಂದು ಅಲೆ ಬರ್ತಾ ಇದೆ, ಹೋಗ್ತಾ ಇದೆ, ನಿರಂತರವಾಗಿ ಅದು ಸಾಗುತ್ತಾ ಇದೆ. ಆದರೆ ಈ ನಿರಂತರತೆಯಲ್ಲಿ ಒಂದು ಮರುಕಳಿಕೆ ಇದೆ, ಒಂದು ಪುನರಾವೃತ್ತಿ ಇದೆ, ಪುನರ್ಜನ್ಮ ಇದೆ. ಹಿಂದೆ ಇದ್ದದ್ದೇ ಇನ್ನೊಂದು ರೀತಿಯಲ್ಲಿ ಪ್ರಕಟವಾಗುತ್ತಾ ಇದೆ ಎನ್ನುವ ಒಂದು ಬಹಳ ಸೂಕ್ಷ್ಮವಾದ ಸಂಗತಿಯನ್ನು ವ್ಯಾಸರು ಮಂಡಿಸಿದ ಕೂಡಲೇ ಏನಾಗ್ತದೆ ಅಂದರೆ, ಕಲೆಯ ಮತ್ತೆ ಒಂದು ಬಹಳ ದೊಡ್ಡ ಸೂಕ್ಷ್ಮ ನಮಗೆ ಉಂಟಾಗಲಿ ಪ್ರಾರಂಭ ಆಗ್ತದೆ. ಅದೇ ಒಂದು ವಿಷಯ, ಒಂದು ಪಾತ್ರ, ಒಂದು ಭಾವ, ಒಂದು ವಿಚಾರ ಇನ್ನೊಂದು ರೀತಿಯಲ್ಲಿ ಇಲ್ಲಿ ಪ್ರಕಟ ಆಗ್ತಾ ಹೋಗ್ತದೆ. ಪ್ರವಾಹ ಅಂದರೆ ಅದು ಅಂತಾದ ಕೂಡಲೇ ಹಾಗಾದರೆ ಪ್ರತ್ಯಭಿಜ್ಞಾನ ಅಂತ, ಹಿಂದೆ ಇದ್ದದ್ದೇ ಈಗ ಇಲ್ಲಿ ಇದೆ, ಹಿಂದೆ ಇದ್ದವರೇ ಈಗ ಇಲ್ಲಿ ಈ ರೂಪದಲ್ಲಿ ಇದ್ದಾರೆ, ಹಿಂದೆ ಇದ್ದ ಪಾತ್ರಗಳೇ ಈಗ ಈ ಪಾತ್ರಗಳನ್ನು ಈಗ ಇಲ್ಲಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದಾಗ ಅವರೇ ಇವರು ಅಂತ ಗೊತ್ತಾಗುವುದು. ಇದಕ್ಕೆ ಹೆಸರು ಪ್ರತ್ಯಭಿಜ್ಞ ಅಂತ. ಗುರುತಿಸುವ ಸೂಕ್ಷ್ಮತೆ. ಹಿಂದೆ ಇದ್ದವರು ಯಾರು, ಅವರೇ ಈಗ ಈ ರೀತಿ ಇಲ್ಲಿ ಈಗ ಈ ಈ ಕಾವ್ಯದಲ್ಲಿ ಈಗ ಹೀಗೆ ಪ್ರಕಟವಾಗ್ತಾ ಇದೆ. ಕಾಲ ವ್ಯತ್ಯಾಸವೇನೂ ಆಗಿಲ್ಲ. ಇದು ಪ್ರವಾಹ ಅಂತ ಹೇಳಿದರೆ ಅದನ್ನು ಗಮನಿಸುವ ಸೂಕ್ಷ್ಮ ಏನು ಅಂದರೆ, ಹಿಂದೆ ಇದ್ದದ್ದು, ಪೂರ್ವಕಾಲದಲ್ಲಿ ಇದ್ದದ್ದು ಈಗ ಆಧುನಿಕ ಕಾಲದಲ್ಲಿ ಈ ರೂಪದಲ್ಲಿ ವ್ಯಕ್ತವಾಗುತ್ತಾ ಇದೆ ಅಂತ ಕಾಲಗಳನ್ನು ಬೆಸೆಯತಕ್ಕ ಸಂಗತಿಯಾಗಿ ಮಹಾಕಾವ್ಯ ನಮ್ಮ ಮುಂದೆ ಬೇರೆಯಾದ ಒಂದು ದರ್ಶನವನ್ನು ಮಂಡಿಸ್ತದೆ. ಹಾಗಾದರೆ ಸಮಗ್ರವನ್ನು ಹಿಡಿಯುವುದು ಅಂತ ಹೇಳಿದರೆ ಅದು ಹೀಗೆ, ಹಿಂದೆ ಇದ್ದದ್ದೇ ಈಗ ಇಲ್ಲಿ ಹೀಗೆ ಪ್ರಕಟವಾಗ್ತಾ ಇದೆ. ಮನೋಭಾವಗಳು, ಮಾನಸಿಕತೆಗಳು, ವಿಚಾರಗಳು ಅಂತ ಗುರುತಿಸುವಾಗ ಆಧುನಿಕ ಕಾಲ ಮತ್ತು ಪ್ರಾಚೀನ ಕಾಲ ಎನ್ನುವ ಕಾಲದ ವಿಂಗಡಣೆ ಬಿದ್ದು ಹೋಗ್ತದೆ. ಬಿದ್ದು ಹೋಗ್ ಹೋಗುವಂತೆ ಮಾಡುವುದೇ ವ್ಯಾಸರ ಉದ್ದೇಶ, ಮಹಾಕಾವ್ಯದ ಉದ್ದೇಶ, ಸಮಗ್ರವಾಗಿ ನೋಡುವುದರ ಉದ್ದೇಶ ಅದು. ಕಾಲದ ವಿಂಗಡಣೆಯನ್ನು, ದೇಶದ ವಿಂಗಡಣೆಯನ್ನು ನಾವು ಏನು ಎಲ್ಲವನ್ನೂ ವಿಂಗಡ ಮಾಡಿ ನೋಡಿದರೆ ಮಾತ್ರ ನಮಗೆ ಅರ್ಥ ಆಗುವುದಂತ ಭಾವಿಸ್ತಾ ಇದ್ದೇವಲ್ಲ, ಅದು ನಿಜವಾಗಿ ಅರ್ಥವಾಗುವುದಲ್ಲ. ಅದು ನಮಗೆ ಬೇಕಾದ ರೀತಿಯಲ್ಲಿ ಮಾತ್ರ ಅರ್ಥವ ಮಾಡಿಸಿಕೊಳ್ಳುವ ಒಂದು ಬಹಳ ಸೀಮಿತವಾದ ವೈಯಕ್ತಿಕ ಪ್ರಯತ್ನ ಅದು. ಅದನ್ನು ಬಿಟ್ಟು ನಿರ್ವೈಯಕ್ತಿಕವಾಗಿ ನಮಗೆ ನೋಡುವುದಕ್ಕೆ ಸಾಧ್ಯವಾದರೆ ಕಾಣತಕ್ಕ ದರ್ಶನವೇ ಬೇರೆ ಎನ್ನುವುದನ್ನು ಮಹಾಭಾರತ ಇನ್ನಿಲ್ಲದ ಹಾಗೆ ನಮ್ಮ ಮುಂದೆ ಮಂಡಿಸುವ ಒಂದು ಮಹಾನ್ ಪ್ರಯತ್ನವನ್ನು ಮಾಡಿದೆ. ಮಹಾಭಾರತದಲ್ಲಿ ಅನೇಕ ವಿಲಕ್ಷಣತೆಗಳಿದೆ. ಮಹಾಭಾರತದ ಬಗ್ಗೆ ಮಾತಾಡಲಿಕ್ಕೆ ಹೊರಟರೂ ಅದೊಂದು ಚಕ್ರವ್ಯೂಹವೇ. ಎಲ್ಲಿಗೆ ಹೋಗ್ತೇವೆ, ಏನಾಗ್ತದೆ, ಯಾರು ಯಾವ ತಂತ್ರಗಳನ್ನು ಹೆಣೆದಿದ್ದಾರೆ, ಇಲ್ಲಿ ಆಘಾತ ಆಗ್ತದೆ ಅಂತ ಹೇಳುವುದಕ್ಕೆ ಸಾಧ್ಯ ಇಲ್ಲ. ಇಡೀ ಮಹಾಭಾರತದಲ್ಲಿ ನನಗೆ ಬಹಳ ಮುಖ್ಯವಾಗಿ ಕಾಣತಕ್ಕ ವ್ಯಾಸರ ಕೊರಗಿಗೆ ಸಂವಾದಿಯಾದ ಮನಸ್ಸಿರತಕ್ಕ ಸಂವಾದಿಯಾದ ದುಃಖವನ್ನು ಅನುಭವಿಸಿದ ವ್ಯಾಸರೇ ಹೇಳ್ತಾ ಇರುವ ಪಾತ್ರ ಯಾವುದಂದರೆ ಧರ್ಮರಾಯನ ಪಾತ್ರ. ಭೀಮ, ಅರ್ಜುನ, ದುರ್ಯೋಧನ, ದುಶಾಸನ ಇವರೆಲ್ಲ ಇದ್ದಾರೆ, ಭೀಷ್ಮ, ದ್ರೋಣ ಇವರೆಲ್ಲ ಇದ್ದಾರೆ, ಕೃಷ್ಣ ಇದ್ದಾನೆ, ಎಲ್ಲರೂ ಇದ್ದಾರೆ. ಆದರೆ ವ್ಯಾಸರಿಗೆ ವ್ಯಾಸರ ಮನಸ್ಸು ಈ ಪಾತ್ರದಲ್ಲಿ ಚೆನ್ನಾಗಿ ನಾನು ಅದನ್ನು ರೂಪಿಸಿದ್ದೇನೆ ಅಂತ ಹೇಳತಕ್ಕ ಒಂದು ಪಾತ್ರ ಇದ್ದರೆ ಬಹಳ ಧಾರ್ಮಿಕರು ಇದನ್ನು ಒಪ್ಪಿಕೊಳ್ಳುವುದು ಕಷ್ಟ. ಆದರೆ ಅದು ಧರ್ಮರಾಯನ ಪಾತ್ರ. ವ್ಯಾಸರು ಧರ್ಮರಾಯನ ಒಟ್ಟಿಗೆ ಆಡಿದ ಹಾಗೆ ಯಾರೂ ಆಡಿಲ್ಲ. ವ್ಯಾಸರು ಧರ್ಮರಾಯನೊಟ್ಟಿಗೆ ಒಂದು ಮಾತು ಹೇಳ್ತಾರೆ, ರಾಜಸೂಯ ಯಾಗ ಎಲ್ಲ ಆದ ಮೇಲೆ ಒಂದು ಮಾತು ಹೇಳ್ತಾರೆ, ತ್ವಾಮೇಕಂ ಕಾರಣಂ ಕೃತ್ವ, ನಿನ್ನನ್ನು ಕಾರಣವಾಗಿ ಇಟ್ಟುಕೊಂಡು ಇಡೀ ವಂಶನಾಶ ಸಂಭವಿಸ್ತದೆ, ಭವಿಷ್ಯತಿ ಕುಲಕ್ಷಯ. ತ್ವಾಮೇಕಂ ಕಾರಣಂ ಕೃತ್ವ ಭವಿಷ್ಯತಿ ಕುಲಕ್ಷಯ ಎನ್ನುವ ಮಾತು ಮಹಾಭಾರತದಲ್ಲಿ ವ್ಯಾಸರು ಬೇರೆ ಯಾರತ್ರವೂ ಹೇಳಲಿಲ್ಲ, ದುರ್ಯೋಧನನ ಹತ್ರ ಹೇಳಲಿಲ್ಲ, ಯಾರತ್ರವೂ ಹೇಳಲಿಲ್ಲ. ಹೇಳ್ತಿದ್ರೆ ಕೇಳ್ತಿದ್ರೋ ಇಲ್ವೋ ಎನ್ನುವುದು ಬೇರೆ ವಿಷಯ. ಅವರು ಹೇಳಿದ್ದು ಧರ್ಮರಾಯನ ಹತ್ರ ಮಾತ್ರ. ಒಂದು ಪ್ರಾಣಿಗೆ ಹಿಂಸೆಯಾಗಬಾರದು ಅಂತ ಬಯಸುವ ಧರ್ಮರಾಜನಂತ ಧರ್ಮರಾಜನ ಹತ್ರ ಅವನನ್ನು ಆಯ್ಕೆ ಮಾಡಿ ಅವನತ್ರ ವ್ಯಾಸರು ಹೇಳಿದ ಮಾತು ಏನಂದರೆ ಭವಿಷ್ಯತಿ ಕುಲಕ್ಷಯ. ಹೇಗಾಗಬೇಕು ಅವನಿಗೆ? ಒಂದು ಕಾವ್ಯದ ನಾಯಕ ಪಾತ್ರ ಅಂತ ಇಟ್ಟುಕೊಳ್ಳಿ, ಮುಖ್ಯ ಪಾತ್ರ. ಆ ಪಾತ್ರದೊಟ್ಟಿಗೆ ಆ ಕಾವ್ಯವನ್ನೇ ಬರೆದಾತ ಹೇಗೆ ಮಾತಾಡ್ತಾನೆ ಅಂದರೆ, ನಿನ್ನನ್ನು ಕಾರಣವಾಗಿ ಇಟ್ಟುಕೊಂಡು ಕುಲಕ್ಷಯವಾಗ್ತದೆ. ಆ ಕ್ಷಣದಿಂದ ಧರ್ಮರಾಜ ದುಃಖಿತನಾದ ಮಾತ್ರ ಅಲ್ಲ, ನನ್ನಿಂದ ಏನೂ ಆಗಬಾರ್ದು, ನಾನು ಯಾರ ಒಟ್ಟಿಗೂ ಕೂಡ ಬಿರುಸಾಗಿ ಮಾತಾಡಬಾರ್ದು, ಯಾರ ಬಗ್ಗೆಯೂ ಮನಸ್ಸಿನಲ್ಲಿಯೂ ಕೇಡನ್ನು ಚಿಂತಿಸಬಾರದು, ಇದು ಯಾವುದನ್ನು ನಾನು ಮಾಡದಿದ್ದರೆ ಕುಲಕ್ಷಯವಾಗದೇ ಇರುವ ಒಂದು ಸಾಧ್ಯತೆಯಾದರೂ ಉಂಟೇನೋ ಅಂತ ತನಗೆ ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನಪಟ್ಟ ಕಥೆ ಇಡೀ ಮಹಾಭಾರತ. ಆದರೆ ಆಶ್ಚರ್ಯ ಅಂತ ಹೇಳಿದರೆ ಅವನು ಹಾಗೆ ಮಾಡಿದ್ದರಿಂದಲೇ, ತನಗೆ ತಾನೇ ಅಸಹಜವಾಗಿ ಬಾಳಿದ್ದರಿಂದಲೇ ದುರ್ಭರವಾದ ಘಟನೆ, ಆಘಾತಕಾರಿಯಾದ ಘಟನೆ ಆಗಬಾರದು ಅಂತ ಬಹಳ ಎಚ್ಚರದಿಂದ ಬದುಕಿದ್ದರಿಂದಲೇ ತಪ್ಪುಗಳಾಗ್ತವೆ. ಏನು ಹೇಳ್ತೀರಿ ಇದಕ್ಕೆ? ಪ್ರವಾಹ ಎನ್ನುವುದು ಮರತ್ರ ಹೀಗೆ ಆಗೋದು. ಬಹಳ ವಿಚಿತ್ರವಾಗಿರತಕ್ಕ ಒಂದು ವಿಷಯ. ಕಾವ್ಯಕ್ಕೆ ಏಕಾಗ್ರತೆ ಹೇಗೆ ಬೇಕೋ ಹಾಗೆಯೇ ಅನ್ಯ ಮನಸ್ಕತೆಯೂ ಬೇಕು. ಇದು ಎರಡನ್ನೂ ಇಟ್ಟುಕೊಳ್ಬೇಕು. ವೇದವ್ಯಾಸರು ಧರ್ಮರಾಜನ ಹತ್ರ ಹೀಗೆ ಹೇಳಿ ಧರ್ಮರಾಜನ ಚಿತ್ತಶಾಂತಿಯನ್ನು ಕದಡಿ ಅವನನ್ನು ಬಹಳ ಎಚ್ಚರದಲ್ಲಿ ಬದುಕುವ ಹಾಗೆ ಮಾಡಿ ಬಹಳ ಒತ್ತಡವನ್ನು ಅವನಲ್ಲಿ ನಿರ್ಮಾಣ ಮಾಡಿ ಮಾಡಿದ್ದಾದರೂ ಯಾಕೆ? ಲೋಕ ನಮ್ಮನ್ನು ಮಾಡುವುದು ಹೀಗೆ, ಶಾಸ್ತ್ರ ನಮ್ಮನ್ನು ಮಾಡುವುದು ಹೀಗೆ. ಬಹಳ ಎಚ್ಚರದಲ್ಲಿ, ಬಹಳ ಅಂದರೆ ನಮ್ಮ ವ್ಯಕ್ತಿತ್ವಕ್ಕೆ ಅಸ್ವಾಭಾವಿಕವಾದ ರೀತಿಯ ಎಚ್ಚರವನ್ನು ನಮ್ಮಲ್ಲಿ ಉಂಟು ಮಾಡಿ ಅದು ಕೂಡ ಕೇಡಿಗೆ ಕಾರಣವಾಗತಕ್ಕ ಒಂದು ಸಂಗತಿ ಅಂತ ಮಹಾಭಾರತವಲ್ಲದೆ ಬೇರೆ ಯಾವುದು ಹೇಳುವುದಕ್ಕೆ ಸಾಧ್ಯ. ಆದರೆ ಆಗುವುದು ಹಾಗೆಯೇ ಆಗ್ತದೆ. ತಾನು ಕಾರಣನಾಗಿ ಆದೆ ಎನ್ನುವ ದುಃಖ ಧರ್ಮರಾಜನಿಗೆ, ಎಲ್ಲರೂ ಅದಕ್ಕೆ ಕಾರಣರಾಗಿದ್ದರೂ ಕೂಡ ಈ ಮಾತಿನಿಂದಾಗಿ ತಾನು ಕಾರಣನಾದೆ ಅಂತ ವ್ಯಾಸರು ತನ್ನ ದುಃಖವನ್ನು ಧರ್ಮರಾಜನಲ್ಲಿ ಹಂಚಿಕೊಂಡ ಹಾಗೆ ವ್ಯಾಸರು ತನ್ನ ಮನಸ್ಸನ್ನು ಹಂಚಿಕೊಂಡ ಪಾತ್ರ ಹೊಂದಿದ್ದರೆ ಅದು ಧರ್ಮರಾಜನ ಪಾತ್ರ. ಬಹಳ ಎಚ್ಚರದಲ್ಲಿ, ಬಹಳ ಗಂಭೀರವಾಗಿ, ಬಹಳ ಆಳವಾಗಿ, ಸಮಗ್ರವಾಗಿ ಜೀವನ ದರ್ಶನವನ್ನು ರೂಪಿಸ್ತೇನೆ ಅಂತೇಳಿ ಮಹಾಭಾರತದಲ್ಲಿ ಹೊರಟು, ಆದರೆ ಅದನ್ನು ಬರೆದಾದ ಮೇಲೆ ಒಂದು ಎಪಿಕ್ ಮೆಲಂಕಲಿ ವಿಷಾದವನ್ನು ಪಡೆದರಲ್ಲ, ಅದಕ್ಕೆ ಸಂವಾದಿಯಾದ ವಿಷಾದ ಮಹಾಭಾರತದ ಒಳಗಡೆ ಬಂದದ್ದು ಧರ್ಮರಾಜನ ಪಾತ್ರ. ಇದೆಲ್ಲ ಬಹಳ ವಿಚಿತ್ರವಾಗಿರತಕ್ಕ ವಿಷಯಗಳು. ಇಂಥದ್ದು ಮಹಾಭಾರತದಲ್ಲಿ ತುಂಬ ಇದೆ. ವ್ಯಾಸರಿಗೆ ಇಂಥ ಕಣ್ಣು ಸ್ಪೆಷಲ್. ಅದು ಒಂದು ಒಂದು ದೃಷ್ಟಾಂತ. ಕರ್ಣನನ್ನು ಹೆತ್ತು ಕುಂತಿ ನೀರಿಗೆ ಮೆಟ್ಟಲು, ಎಲ್ಲರಿಗೂ ಗೊತ್ತಿದೆ. ಒಂದು ಪೆಟ್ಟಿಗೆ ಒಳಗೆ ಚಿನ್ನಾಭರಣ ಎಲ್ಲ ಇಟ್ಟು, ಆ ಪೆಟ್ಟಿಗೆಯೊಳಗೆ ಮೆತ್ತೆಗಳನ್ನು ಇಟ್ಟು ಅದರಲ್ಲಿ ಈ ಮಗುವನ್ನು ಮಲಗಿಸಿ ಅದನ್ನು ತೇಲಿಬಿಟ್ಟದ್ದು, ಯಾರಿಗಾದರೂ ಸಿಕ್ಕಿ ಎಲ್ಲಿಯಾದರೂ ಮಗು ಬದುಕಿಕೊಳ್ಳಲಿ ಅಂತ. ಕರ್ಣನನ್ನು ಬಿಟ್ಟದ್ದು ಯಾಕೆ? ಸೂತ ಸ್ತ್ರೀಯಾದ ರಾಧೆಗೆ ಕರ್ಣ ಮಗುವಾಗಿ ಸಿಕ್ಕಿ ಈಗೊಂದು ಮಗು ನನಗೆ ಸಿಕ್ಕಿತು ಅಂತ ಅವಳು ಹೇಳಿ ಕರ್ಣನನ್ನು ಬೆಳೆಸಬಹುದಾಗಿದ್ದರೆ, ಹಾಗೆಯೇ ಕುಂತಿಯೂ ಕೂಡ ಕರ್ಣನನ್ನು ಹೀಗೊಂದು ಮಗು ನನಗೆ ಸಿಕ್ಕಿತು ಅಂತ ಹೇಳಿ ಬೆಳೆಸಬಹುದಾಗಿತ್ತಲ್ಲ. ರಾಧೆಯನ್ನು ಒಪ್ಪಿದ ಜನ ಕುಂತಿಯನ್ನು ಒಪ್ಪುತ್ತಿರಲಿಲ್ವಾ ಅಂತ ಪ್ರಶ್ನೆ ಬಂದರೆ ಕುಂತಿಗೆ ಆ ಭಾಗ್ಯ ಇಲ್ಲ. ಯಾಕೆಂದರೆ ಅವಳು ಕ್ಷತ್ರಿಯ ಸ್ತ್ರೀಯಾಗಿದ್ದು, ಕ್ಷತ್ರಿಯರನ್ನು ಮೇಲ್ಜಾತಿಯವರನ್ನು ನಂಬುವುದಿಲ್ಲ, ಜನ ನಂಬುವುದಿಲ್ಲ ಅಂತ ಒಂದು ಮಾತು. ಇನ್ನೊಂದು ಇನ್ನೊಂದು ಮಾತು ಯಾವುದು ಅಂದರೆ, ಅವಳಿಗೆ ಹಾಗೆ ಹೇಳುವ ಯೋಗವೇ ಇರಲಿಲ್ಲ. ಮಗು ತಾಯಿಯನ್ನು ಚೆನ್ನಾಗಿ ಹೋಲ್ತಾ ಇತ್ತು ಅಂತ. ತನ್ನನ್ನು ಹೋಲುವ ಮಗು ಆದುದರಿಂದಲೇ ಪಾಂಡವರಲ್ಲಿ ಎಲ್ಲರಿಗಿಂತಲೂ ಹೆಚ್ಚಾಗಿ ಕುಂತಿಯನ್ನು ಹೋಲ್ತಾ ಇದ್ದದ್ದು ಕರ್ಣ. ಆದುದರಿಂದ ತನ್ನನ್ನು ಹೋಲುತ್ತಾ ಇದ್ದ ಮಗುವಾದದ್ದರಿಂದಲೇ ಕುಂತಿ ಕರ್ಣನನ್ನು ಬಿಡಲೇಬೇಕಾಗಿ ಬಂತು. ಏನು ಹೇಳಬೇಕಿದಕ್ಕೆ? ಇದನ್ನು ಹೇಳುವುದೇ ಇಲ್ಲ ವ್ಯಾಸರು. ಇದನ್ನು ಧರ್ಮರಾಜನ ಪಾತ್ರದಲ್ಲಿ ಕೊನೆಗೆ ಹೇಳಿಸ್ತಾರೆ. ಕರ್ಣನಿಗೆ ಶ್ರದ್ಧಾಂಜಲಿ ಕೊಡು, ಕರ್ಣನಿಗೆ ತ ಅರ್ಪಣೆ ಕೊಡು, ಅವನು ನಿನ್ನ ಅಣ್ಣ ಅಂತ ಹೇಳುವ ಕಾಲಕ್ಕೆ ಕರ್ಣ ಶವವನ್ನು ಧರ್ಮರಾಜ ನೋಡಿದಾಗ ನಿಬ್ಬೆರಗಾಗ್ತಾನೆ. ನಾನು ಹೀಗನು ಕುಂತ್ಯಾಹಿ ಸದೃಶವು ಪಾದವು ಕರ್ಣಸ್ಯೇತಿ ಮತಿರ್ಮಮ. ಕರ್ಣನನ್ನು ನಾನು ಈಗ ಹೀಗೆ ನೋಡಿದರೆ ನಮ್ಮ ಅಮ್ಮನ ಎಲ್ಲ ಸಾದೃಶ್ಯವೂ ಕೂಡ ಕರ್ಣರಲ್ಲಿ ನನಗೆ ಕಾಣುತ್ತಾ ಇದೆಯಲ್ಲ, ಇದು ಏನು ಘೋರ ಅಂತ ಅದು ಗೊತ್ತಾಗುವುದು ಕೊನೆಗೆ. ಅದರಿಂದ ಪಾಂಡವರಿಗೆ ರಾಜ್ಯವನ್ನು ಕೊಡುವುದಿಲ್ಲ, ಒಂದು ಸೂಜಿಯ ಮೊನೆಯಷ್ಟು ಜಾಗವನ್ನು ಪಾಂಡವರಿಗೆ ಕೊಡುವಂಥದ್ದು ನನ್ನ ಹತ್ರ ಇಲ್ಲ, ನಾನು ಕೊಡುವುದಿಲ್ಲ ಅಂತ ಹೇಳ್ತಾ ಇದ್ದ, ಹೇಳಿದ. ಅದಕ್ಕೆ ಅನುಗುಣವಾಗಿಯೇ ಇದ್ದ ದುರ್ಯೋಧನ ತಾನು ಹೀಗೆ ಹೇಳುವುದಕ್ಕೆ ಮುಂಚೆಯೇ ಕುಂತಿಯ ಮೊತ್ತ ಮೊದಲನೆಯ ಮಗನಿಗೆ ಅರ್ಧ ರಾಜ್ಯವನ್ನು ಕೊಟ್ಟಿದ್ದ, ಅಂಗರಾಜ್ಯವನ್ನು ಕೊಟ್ಟಿದ್ದ. ಇಂಥ ವಿಚಿತ್ರಗಳನ್ನೆಲ್ಲ, ಇಂಥದ್ದು ತುಂಬ ಇದೆ, ಒಂದು ಸಾವಿರ ಇದೆ. ಇಂಥ ವಿಚಿತ್ರಗಳನ್ನೆಲ್ಲ ಒಂದು ಕಾಲಪ್ರವಾಹದ ಸಾಗುವಿಕೆಯಲ್ಲಿ ಅದರಲ್ಲಿ ಇಟ್ಟು ನಮ್ಮ ನಮಗೆ ಅದನ್ನು ತೋರಿಸಿ ನಿಬ್ಬೆರಗು ಮಾಡುತ್ತಾರೆ ವ್ಯಾಸರು. ಈ ಇದನ್ನೆಲ್ಲ ನೋಡುವಾಗ ಏನ ಏನಾಗ್ತದೆ ಅಂತ ಕೇಳಿದರೆ, ಕರ್ಣನ ಕುಂತಿಯ ಹಾಗೆ ಕರ್ಣ ಇದ್ದ, ಆದುದರಿಂದ ಮಗುವನ್ನು ತಾಯಿ ಬಿಡಬೇಕಾಗಿ ಬಂತು, ಈ ಕಾರಣದಿಂದ ಅವಳು ಬಿಟ್ಟದ್ದು ಅಂತ ಗೊತ್ತಾಗುವಾಗ ಮಾತಾಡಬೇಕು ಅಂತ ಅನ್ನಿಸ್ತದೆ. It was a stunning point. ಏನ ಇದೇನು ಅವಸ್ಥೆ, ಇದೇನು ಗತಿ ಅಂತ. ಮಾನವ ಜೀವನದ ದುರ್ಭರತೆ ಎಲ್ಲಿಯವರೆಗೆ ಇದೆ. ಆದ್ದರಿಂದ ಮಹಾಭಾರತದಲ್ಲಿ ಮಾತನ್ನು ಮೌನವನ್ನು ಬೆರೆಸಿ ನಮ್ಮನ್ನು ಮೌನದ ಕಡೆಗೆ ಹೆಚ್ಚು ಹಚ್ಚಿ ಮೌನವಾಗಿ ಯೋಚನೆ ಮಾಡಿ ಕೇಳಬೇಕು. ಶ್ರವಣ, ಮನನ ಮಾತ್ರ ಅಲ್ಲ, ಶ್ರವಣ ಚೆನ್ನಾಗಿ ಕೇಳಬೇಕು, ಕೇಳಬೇಕಾದ್ದನ್ನು ಕೇಳಬೇಕು, ಮನನ ಮಾಡಬೇಕು. ಆಮೇಲೆ ನಿಧಿಧ್ಯಾಸನ ಅಂತ. ನಿಧಿಧ್ಯಾಸನ ಅಂದರೆ ಧ್ಯಾನ ಅಂದರೆ ಸೂಕ್ಷ್ಮವಾದ ಮನನ. ಇದೇನು ಕಥೆ ಇದು? ಹೀಗೆ ಮಹಾಭಾರತವನ್ನು ನೋಡಿದರೆ ಏನಾಗ್ತದೆ ಅಂದರೆ, ನಮ್ಮಲ್ಲಿ ನೋಡಿ ಮಹಾಭಾರತವನ್ನು ಓದಿ ನಮ್ಮ ಕನ್ನಡದ ಕವಿಗಳಲ್ಲಿ ಬಹಳ ಚೆನ್ನಾಗಿ ಮಹಾಭಾರತವನ್ನು ಓದಿದವರು, ಹಾಗೆ ಹೇಳಬಹುದಾದವರು ಇಬ್ಬರು, ಒಬ್ಬ ಕುಮಾರವ್ಯಾಸ ಮತ್ತೊಬ್ಬ ಪಂಪ. ಇಬ್ಬರು ಮಹಾಭಾರತವನ್ನು ಬರೆದಿದ್ದಾರೆ. ವ್ಯಾಸರನ್ನು ಓದಿ ವ್ಯಾಸ ಮುನೀಂದ್ರ ರುಂದ್ರ ವಚನಾಮೃತ ವಾರ್ಧಿಯ ನೀಸುವೆನ್ ಕವಿ ವ್ಯಾಸನೆನ್ನೆಂಬ ಗರ್ವ ಮೆನಗಿನಿತಿಲ್ಲ, ಗರ್ವಮೇ ದೋಷಂ ಅಳ್ತಿಗಮ್ಮು ದೋಷಮೇ. ಪ್ರೀತಿಯಿಂದ ನಾನು ಇದನ್ನು ಮಾಡ್ತಾ ಇದ್ದೇನೆ, ನಾನೇನು ನಾನು ಅವರಿಗೆ ಸಮವಾದಿಯಾಗಿ ಸರಿಸಾಟಿಯಾದ ಗ್ರಂಥವನ್ನು ಬರೀತಾ ಇದ್ದೇನೆ ಅಂತಲ್ಲ, ಪ್ರೀತಿಯಿಂದ ನಾನು ಮಹಾಭಾರತವನ್ನು ಓದಿದ್ದೇನೆ, ನಾನು ಪ್ರೀತಿಯಿಂದ ಅದನ್ನು ವಿಕ್ರಮಾರ್ಜುನ ವಿಜಯವಾಗಿ ಮಾರ್ಪಡಿಸ್ತೇನೆ ಅಂತ ಪಂಪ ಬರೆದಿದ್ದಾನೆ. ಯಾಕೆ ಮಾರ್ಪಡಿಸಿದ ಅಂತ ಕೇಳಿದರೆ, ಮಹಾಭಾರತವನ್ನು ಓದಿದ ಮೇಲೆ ಮಹಾಭಾರತದಲ್ಲಿ ಕಂಡ ಪಾತ್ರ ತನ್ನ ಕಾಲದಲ್ಲಿ, ಬಹಳ ಹಿಂದಿನ ಕಾಲದ ಮಹಾಭಾರತದಲ್ಲಿ ಕಂಡ ಪಾತ್ರಗಳಲ್ಲಿ ತನ್ನ ಕಾಲದಲ್ಲಿ ಯಾವ ಪಾತ್ರದ ಒಟ್ಟಿಗೆ ಸಮೀಕರಣ ಮಾಡುವುದಕ್ಕೆ ಸಾಧ್ಯ ಅಂತ ಅವನು ಕವಿ ಸಹಜವಾಗಿ ಯೋಚನೆ ಮಾಡಿದ. ತನ್ನ ಮುಂದೆ ಕಾಣ್ತಾ ಇರತಕ್ಕ ಜನರಲ್ಲಿ ಯಾರಲ್ಲಿ ಮಹಾಭಾರತದ ಒಂದು ಪಾತ್ರದ ಅಂಶವನ್ನು ನಾನು ಕಾಣುವುದಕ್ಕೆ ಸಾಧ್ಯ ಅಂತ, ಒಂದು ಪಾತ್ರವನ್ನು ನಾನು ಇಲ್ಲಿ ಈಗ ಈ ಕಾಲದಲ್ಲಿ ಕಾಣುವುದಕ್ಕೆ ಸಾಧ್ಯ ಅಂತ. ಹಾಗೆ ಅರಿಕೇಸರಿಯಲ್ಲಿ ಅರ್ಜುನನನ್ನು ಕಂಡು ವಿಕ್ರಮಾರ್ಜುನ ವಿಜಯವನ್ನು ಬರೆದ. ಇದು ಬಹಳ ತೀವ್ರವಾದ ಮನನದ ಫಲ. ಕೇಳಿದ್ದು ಮಾತ್ರ ಅಲ್ಲ, ಓದಿದ್ದು ಮಾತ್ರ ಅಲ್ಲ, ಮನನದ ಫಲ. ಒಂದು ಕಾವ್ಯವನ್ನು ಓದಿದರೆ ಹಾಗೆ ಆಗ್ತದೆ. ನಮಗೆ ಅದು ನಮ್ಮ ನಮ್ಮ ಅನುಭವವಾಗಿ ಬಿಡ್ತದೆ. ಆಮೇಲೆ ನಾವು ನೋಡ್ತಾ ಇರತಕ್ಕ ಇವರಲ್ಲಿ ಅವರ ಅಂಶಗಳು ಯಾವುದಿದೆ ಅಂತ ನಮ್ಮ ಮನಸ್ಸು ಯೋಚನೆ ಮಾಡಲಿಕ್ಕೆ ಶುರು ಮಾಡ್ತದೆ. ಇದು ಒಂದು ಹಂತ. ಇನ್ನೊಂದು ಹಂತ ಇದೆ, ಅದು ಆಧ್ಯಾತ್ಮಿಕವಾದ ಹಂತ. ಅದು ಕಾವ್ಯಾಧ್ಯಯನದಿಂದಲೇ ಉಂಟಾಗುವುದು. ಅದೇ ಎಂಥದ್ದು ಅಂದರೆ, ಮಹಾಭಾರತವನ್ನು ಓದಿದ ಮೇಲೆ ಇಲ್ಲಿ ನಮಗೆ ಕಾಣತಕ್ಕ ಪಾತ್ರಗಳಲ್ಲಿ ಯಾರದು, ಅವರು ಯಾರಾಗಿರಬಹುದು ಅಂತ ಯೋಚನೆ ಮಾಡುವುದು ಒಂದು ರೀತಿ. ಆದರೆ ಇನ್ನೊಂದು ರೀತಿ ತೀರಾ ಬೇರೆಯಾದ ಒಂದು ರೀತಿ, ಭಿನ್ನವಾದ ಒಂದು ರೀತಿ. ತಾನು ಓದಿದ ಮಹಾಭಾರತದಲ್ಲಿ ನಾನು ಯಾರು ಅಂತ, ನನ್ನ ಕಣ್ಣ ಮುಂದೆ ಕಾಣ್ತಾ ಇರುವವರಲ್ಲಿ ಯಾರು ಮಹಾ ಮಹಾಭಾರತದ ಪಾತ್ರಗಳಾಗಿರ್ಬೋದು ಅಂತ ಅಲ್ಲ. ಮತ್ತೇನೆಂದರೆ, ಮಹಾಭಾರತದಲ್ಲಿ ನಾನು ಯಾರು, ನಾನು ಯಾರಾಗ ಬಯಸುವೆ, ನಾನು ಯಾರ ಒಟ್ಟಿಗೆ ಇದ್ದೇನೆ ಅಂತ, ಯಾರ ಮನಸ್ಸಿಗೂ ನನ್ನ ಮನಸ್ಸಿಗೂ ಹೆಚ್ಚು ಸಂವಾದವಿದೆ ಅಂತ. ಇದು ಆಶ್ಚರ್ಯ. ಆಗ ಕಾಲ ವ್ಯತ್ಯಾಸ ಹೋಯಿತು, ಆಮೇಲೆ ಪಾತ್ರಗಳ ವ್ಯತ್ಯಾಸವೂ ಹೋಯಿತು. ಇದು ಆಧ್ಯಾತ್ಮಿಕವಾದದ್ದು. ಈ ಸಂಗತಿ ತಾನು ಯಾರಾಗಿರಬಹುದು ಅಂತ ಮಹಾಭಾರತದ ಕುರಿತು ಬಹಳ ಸಂಶೋಧನಾತ್ಮಕವಾದ, ಆಧ್ಯಾತ್ಮಿಕವಾದ, ಲೌಕಿಕವಾದದ್ದಲ್ಲ, ಆಧ್ಯಾತ್ಮಿಕವಾದ ಗ್ರಂಥವನ್ನು ಬರೆದವರು ಆಚಾರ್ಯ ಮಧ್ವರು. ಅವರು ಮಹಾಭಾರತ ತಾತ್ಪರ್ಯ ನಿರ್ಣಯ ಅಂತ ಒಂದು ಗ್ರಂಥವನ್ನು ಬರೆದಿದ್ದಾರೆ. ಅದಿರಲಿ, ಅದರ ಬಗ್ಗೆ ಎಲ್ಲ ಏನು ಹೇಳುವ ಆ ವಿಷಯಕ್ಕಲ್ಲ. ಅದರಲ್ಲಿ ಅವರು ಏನು ಹೇಳಿದರು, ಫಲಶ್ರುತಿ ಅಂತಂದರೆ ಮಹಾಭಾರತದಲ್ಲಿ ತಾನು ಏನಾಗಿದ್ದೇನೆ ಅಂತ ಹೇಳಿದ್ದಾರೆ, ಭೀಮನಾಗಿದ್ದೇನೆ ಅಂತ. ಬಹಳ ಆಶ್ಚರ್ಯ ಅಲ್ವ? ರನ್ನ ಕವಿ ಸಾಹಸ ಭೀಮ ವಿಜಯವನ್ನು ಬರೆದದ್ದು ಕನ್ನಡದಲ್ಲಿ. ಮಧ್ವರು ಅದನ್ನು ಓದಿದ್ದರೆ ಏನು ಹೇಳ್ತಿದ್ದರು ಎನ್ನುವುದು ನಾನು ಯಾವಾಗಲೂ ಯೋಚನೆ ಮಾಡತಕ್ಕ ಸಂಗತಿ. ಭೀಮನನ್ನು ಕೇಂದ್ರವಾಗಿಟ್ಟುಕೊಂಡು, ಅರ್ಜುನನನ್ನು ಕೇಂದ್ರವಾಗಿಟ್ಟುಕೊಂಡು ಪಂಪ ಹೇಗೆ ಬರೆದ, ರನ್ನ ಭೀಮನನ್ನು ಕೇಂದ್ರವಾಗಿಟ್ಟುಕೊಂಡು ಬರೆದ. ಇದು ಇಬ್ಬರ ಕಾಲದ ನಂತರ ಇನ್ನೂರು ವರ್ಷಗಳ ಮೇಲೆ ಬಂದ ಮಧ್ವರು ಅವರು ಮಹಾಭಾರತದಲ್ಲಿ ತಾನು ಏನು ಅಂತ. ವಿಚಿತ್ರ ಅಲ್ವ ಇದು? ವಿಚಿತ್ರ ಅಲ್ವ ಇದು? ಬಹಳ ವಿಚಿತ್ರ ಅಲ್ವ ಇದು? ಬಹಳ ವಿಚಿತ್ರ ಅಂತ ಕಾಣ್ತದೆ ನಮಗೆ ಮೇಲ್ನೋಟಕ್ಕೆ ಹಾಗೆ ಕಾಣ್ತದೆ. ಬಹಳ ತರ್ಕಬದ್ಧವಾದ ಮನಸ್ಸಿಗೆ ಇದು ಇದು ತರ್ಕಬದ್ಧವಲ್ಲ ಅಂತಲೂ ಅನ್ನಿಸ್ಲಿಕ್ಕೆ ಸಾಕು. ಆದರೆ ಬಹಳ ತರ್ಕಬದ್ಧವಾಗಿ ನಾವು ನಮ್ಮ ಜೀವನ ನಡೀತಾ ಇಲ್ಲ, ಸುಮ್ಮನೆ ಅದು ಇನ್ನೊಬ್ಬರಿಗೆ ಹೇಳಲಿಕ್ಕೆ ಮಾತ್ರ. ತರ್ಕಬದ್ಧವಾಗಿ ನಮ್ಮ ಜೀವನ ಎಲ್ಲಿಯೋ ಅಲ್ಪ ಸ್ವಲ್ಪ ಮಾತ್ರ ನಡೀತದೆ. ಇದು ಬೇರೆ ಒಂದು ರೀತಿಯಲ್ಲಿ, ಇದು ಭಾವನಾಬದ್ಧವಾಗಿ ಅಥವಾ ಕಾಲಬದ್ಧವಾಗಿ, ಗ್ರಹಿಕೆಗೆ ಬದ್ಧವಾಗಿ, ತರ್ಕಬದ್ಧವಾಗಿ ಅಲ್ಲ ಇದು ನಡೀತದೆ. ಇದನ್ನು ಗುರುತಿಸದಿದ್ದರೆ ಜೀವನದ ಅಮೂಲ್ಯ ಸಂಗತಿಗಳು ಮರೆಯಾಗಿ ಹೋಗ ಹಾಗೆ ಹೋಗದಂತೆ ನಮಗೆ ಇಡೀ ಒಂದು ಜೀವನದ ದರ್ಶನವಾಗುವಂತೆ ವ್ಯಾಸರು ಬಹಳ ತಪಸ್ಸು ಮಾಡಿ ತಾನೂ ಒಂದು ಪಾತ್ರವಾಗಿ ತಾನೂ ಒಂದು ಪಾತ್ರವಾಗಿ ಅದು ಎಲ್ಲೇ ಆದರೂ ಒಂದು ಹೀಗೆ ಹೀಗೂ ಒಂದು ಉಂಟು. ಸ್ವಲ್ಪ ನೀವು ಆಲೋಚನೆ ಮಾಡಿದರೆ ಗೊತ್ತಾಗುತ್ತೆ. ಏನಂದರೆ, ಸ್ತ್ರೀಯರ ಒಟ್ಟಿಗೆ ಇರುವಾಗ ಪುರುಷರಿಗೆ ವೈಫಲ್ಯ ಒದಗಿದ್ದನ್ನು, ಹೆಂಗಸು ನನ್ನನ್ನು ಮೆಚ್ಚಲಿಲ್ಲ, ಅವಳು ಕಣ್ಣು ಮುಚ್ಚಿಕೊಂಡಳು, ಈ ಹೆಂಗಸು, ಈ ಕ್ಷತ್ರಿಯ ಸ್ತ್ರೀ ನನ್ನನ್ನು ಮೆಚ್ಚಲಿಲ್ಲ. ಬರೀತಾರಲ್ಲ ಇದನ್ನು ಬಹಳ ನೇರವಾಗಿ, ಬಹಳ ತೀವ್ರವಾಗಿ, ಮತ್ತು ಇಡೀ ಮಹಾಭಾರತಕ್ಕೆ ಅದು ಕಾರಣವಾಗ್ತದೆ ಅಂತ ಒಂದು ಸೂಚನೆಯನ್ನು ಕೊಡ್ತಾರಲ್ಲ. ತನ್ನ ವೈಫಲ್ಯವನ್ನು ಹೇಳಿಕೊಳ್ಳುವುದರಲ್ಲಿ ಅವರಿಗೆ ಯಾವ ಹಿಂಜರಿಕೆಯೂ ಇಲ್ಲ. ಅದನ್ನೇ ಮುಂದೆ ಮಾಡಿ ಮಹಾಭಾರತವನ್ನು ಬರೆದಾದ ಮೇಲೆ ನನಗೆ ಒಂದು ವೈಫಲ್ಯ ಕಾಡ್ತಾ ಇದೆ, ಯಾರೂ ಕೇಳ್ತಾ ಇಲ್ಲ, ಏನೋ ಮಾಡಿ ಮಾಡಬೇಕಂತನ್ನು ನಾನು ನಿಜವಾಗಿ ಮಾಡಲಿಲ್ಲ, ಲೌಕಿಕ ಜಾಸ್ತಿ ಆಯಿತು. ಇದು ಮಹಾಭಾರತ. ಓದಿದಷ್ಟು ಕಾಡುವ, ಕೆಣಕುವ, ಹೀಗೆ ಅಂತ ಒಂದು ಅರ್ಥ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನ ಪಡುವುದೇ ಸರಿಯಾದುದಲ್ಲವೇನೋ ಅಂತ ನಮಗೆ ಸೂಚನೆಯನ್ನು ಕೊಡತಕ್ಕ ಒಂದು ವಿಶೇಷವಾದ ಗ್ರಂಥ. ಆದುದರಿಂದ ಜೈನ ಧರ್ಮೀಯನಾದ ಪಂಪನನ್ನು ಕಾಡಿತು, ಅದು ವೈದಿಕನಾದ ಕುಮಾರವ್ಯಾಸನನ್ನು ಕಾಡಿತು. ಅದು ಹಾಗೆ ಓದಿದರೆ ಎಲ್ಲರನ್ನೂ ಕಾಡಬಹುದು. ಆದುದರಿಂದ ನಾನು ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನನಗೆ ನಾನು ಮಹಾಭಾರತದ ಮೇಲೆ ಬರೆದಂತಹ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯವರು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಈ ಪ್ರಶಸ್ತಿ ವ್ಯಾಸರಿಗೆ, ಪಂಪನಿಗೆ, ಕುಮಾರವ್ಯಾಸನಿಗೆ ಸಲ್ಲಬೇಕು. ನಮಸ್ಕಾರ.
ಇದುವರೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತರಾದ LakshmeeshaTolpadi ಅವರು ಮಹಾಭಾರತದ ಕುರಿತು ಈ ಹಿಂದೆ ಬೆಂಗಳೂರಿನಲ್ಲಿ ಮಾಡಿದ ಭಾಷಣದ ಧ್ವನಿಮುದ್ರಣವನ್ನ ಇದುವರೆಗೂ ಕೇಳಿದಿರಿ. ನಿರ್ಮಾಣ ನೂತನ ಎಸ್ ಕದಂ. ರಾಜ್ಯದ ಎಲ್ಲ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾದ ಈ ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.